ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಅಥವಾ ಅನುಕೂಲ ಈ ನಾಡಿನ ರೈತರಿಗಂತೂ ಸಿಗ್ತಾ ಇಲ್ಲ ಮುಖ್ಯಮಂತ್ರಿಗಳು ನಾನೇ ಕಂಟಿನ್ಯೂ ಆಗ್ತೀನಿ ಐದು ವರ್ಷ ಹೇಳಿ ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದ್ ಅಂತ ಹೇಳಿದ್ರೆ ಇವರ ಒಳ ಜಗಳದಿಂದ ಕೆಪಿಸಿಸಿಗೆ ಗೆ ಬೇಗ ರಾಜ್ಯದ ಖಜಾನೆಗೆ ಬೇಗ ಹಾಕೊಂಡು ಕೂತಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಸ್ವತಂತ್ರ ಷಡ್ಯಂತ್ರಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದ ತೀರ್ಪಿಂದ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಅವರ ಕುತಂತ್ರ ಷಡ್ಯಂತ್ರಕ್ಕೆ ಒಂದು ರೀತಿ ತಡೆ ಕೊಟ್ಟಂತಾಗಿದೆ ಮತ್ತೊಂದು ಕಡೆ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಂದು ರೈತರ ಬಗ್ಗೆ ಯಾವುದೇ ಒಂದು ಪರಿಹಾರವನ್ನು ಪರಿಹಾರವನ್ನ ಕೊಡೋದಕ್ಕ ಆಗ್ತಾ ಇಲ್ಲ ರೈತರು ಸಂಕಷ್ಟದಲ್ಲಿದ್ದಾರೆ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಬಗ್ಗೆ ಬೆಟ್ಟ ಮಾಡಿ ತೋರಿಸ್ಕೊಂಡು ಕೂತಿದ್ದಾರೆ ವಿನಃ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಅಥವಾ ಅನುಕೂಲ ಈ ನಾಡಿನ ರೈತರಿಗೆ ಸಿಗ್ತಾ ಇಲ್ಲ ಇದು ದುರ್ದೈವಾದ ಸಂಗತಿ ಒಂದು ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರು ಸಂಕಷ್ಟದಲ್ಲಿದ್ದಾಗ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಾದ್ರೆ ಈ ಸರ್ಕಾರ ಈ ರಾಜ್ಯದ ರೈತರ ಪರವಾಗಿ ರೈತರ ಪರವಾಗಿ ಬದುಕಿದ್ದು ಕೂಡ ಸತ್ತಂತ ಇದೆ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಎಂಎಲ್ ಎದಾಡ್ತಾ ಇದ್ದಾರೆ ಶಾಸಕರು ಪರದಾಡ್ತಾ ಇದ್ದಾರೆ ಇದ್ರ ಬಗ್ಗೆ ನವಂಬರ್ ಕ್ರಾಂತಿ ನವಂಬರ್ ಕ್ರಾಂತಿ ಬಿಜೆಪಿಯಲ್ಲ ಹೇಳಿರ್ತಕ್ಕಂಥದ್ದು ಆಡಳಿತ ಪಕ್ಷದ ಶಾಸಕರು ಸಚಿವರುಗಳೇ ಹೇಳಿಕೆನ ಕೊಟ್ಟಿರ್ತಕ್ಕಂಥದ್ದು ರೈತರ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಇವತ್ತು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ ಒಟ್ಟಾರೆಯಾಗಿ ಇವತ್ತು ರಾಜ್ಯದ ಜನತೆಗೆ ಈ ಕಾಂಗ್ರೆಸ್ ಸರ್ಕಾರದ ಕಚ್ಚಾಟದಿಂದ ಈ ಸರ್ಕಾರದ ಬಗ್ಗೆ ವಿಶ್ವಾಸ ಇಲ್ಲದೆ ಇರತಕ್ಕಂಥದ್ದು ಮುಖ್ಯಮಂತ್ರಿಗಳು ನಾನೇ ಕಂಟಿನ್ಯೂ ಆಗ್ತೀನಿ ಐದು ವರ್ಷ ಅಂತ ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದಾನೆ ಮುಖ್ಯಮಂತ್ರಿಗಳ ಬಗ್ಗೆ ಆಡಳಿತ ಪಕ್ಷದಲ್ಲಿ ಶಾಸಕರಿಗೆ ವಿಶ್ವಾಸ ಹೊರಟೋಗಿದೆ ಅದಕ್ಕೆ ಶಾಸಕರುಗಳಿಗೆ ಐವತ್ತು ಕೋಟಿ ಅನುದಾನ ಕೊಡ್ತೇನೆ ಹೇಳಿ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ ಇತ್ತೀಚೆಗೆ ಒಂದಂತೂ ಸತ್ಯ ಮುಖ್ಯಮಂತ್ರಿಗಳು ಇವರ ಸಚಿವ ಸಂಪುಟದ ಸದಸ್ಯರ ಒಳಜಗಳದಿಂದ ಮುಖ್ಯಮಂತ್ರಿಗಳ ಬಗ್ಗೆ ವಿಶ್ವಾಸ ಹೊರಟೋಗಿರೋದ್ರಿಂದ ಇವತ್ತು ಆಡಳಿತ ಅಂತಕ್ಕಂಥ ಸಂಪೂರ್ಣ ಪುಸ್ತಕ ನಾನು ಹೇಳ್ತಾ ಇಲ್ಲ ಸ್ವತಃ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಗೃಹ ಸಚಿವರು ಜಿ ಪರಮೇಶ್ವರ್ ಅವರೇ ನಿನ್ನೆ ದಿನ ಹೇಳಿದ್ದಾರೆ ಹೇಳಿಕೆಗಳನ್ನು ನಿಲ್ಲಿಸೋದ್ರೆ ಇದು ಪರಿಣಾಮ ಆಡಳಿತದ ಮೇಲೆ ಬೀಳ್ತಾ ಇದೆ ಅನ್ನೋದನ್ನ ಪರಮೇಶ್ವರ್ ಅವರು ಒಪ್ಪಿಕೊಂಡಿದ್ದಾರೆ ಹಾಗಾಗಿ ರಾಜ್ಯದ ಜನತೆಗೆ ಬಡವರಿಗಾಗ್ಲಿ ರೈತರಾಗ್ಲಿ ಈ ಸರ್ಕಾರ ಮುಖ್ಯಮಂತ್ರಿಗಳು ಯಾರು ಯಾರು ಬದಲಾವಣೆ ಆಗ್ತಾರೆ ಇದ್ರ ಬಗ್ಗೆ ಆಸಕ್ತಿ ಇಲ್ಲ ಈ ಸರ್ಕಾರದ ಬಗ್ಗೆ ಸಂಪೂರ್ಣ ವಿಶ್ವಾಸನ ಕಳ್ಸ್ಕೊಂಡಿದ್ದಾರೆ ಇವರ ಒಳ ಜಗಳಿಂದ ಕೆಪಿಸಿಸಿ ಗೆ ಬೇಗ ಆಗ್ತದಿರಲಿ ರಾಜ್ಯದ ಖಜಾನೆಗೆ ಬೀಗ ಹಾಕೊಂಡು ಕೂತಿದ್ದಾರೆ ನೋಡ್ತಾ ಇದ್ರು ಸರ್ಕಾರಿ ನೌಕರಿ ಸಂಬಳ ನಾವು ಐದಾರು ತಿಂಗಳಿಂದ ಇದನ್ನ ಹೇಳ್ತಾನೆ ಇದ್ದೇವೆ ಬಿಜೆಪಿಯವರು ಬುದ್ಧಿ ಇಲ್ಲ ಬರೀ ರಾಜಕೀಯ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿ ಟೀಕೆ ಮಾಡ್ತಾ ಇದ್ರು ಆದ್ರೆ ವಾಸ್ತವಿಕ ಪರಿಸ್ಥಿತಿ ಏನಪ್ಪಾ ಅಂತ ಹೇಳಿದ್ರೆ ಆರ್ಥಿಕ ಸಂಕಷ್ಟಕ್ಕೆ ಅಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಸರ್ಕಾರಿ ನೌಕರಿ ಸಂಬಳ ಕೊಡೋದಕ್ ಇಲ್ಲ ಯಾವ್ದೋ ಹೊಸ ಯೋಜನೆಗಳು ಕೊಡ್ತಾ ಇಲ್ಲ ಎಲ್ಲಿವರೆಗೆ ಅಂದ್ರೆ ಸರ್ಕಾರ ರೈತರಿಗೆ ಪರಿಹಾರ ಕೊಡೋದಕ್ಕೂ ಕೂಡ ಕೇಂದ್ರ ಸರ್ಕಾರ ಕಾಯ್ಕೊಂಡು ಕೂತಿರ್ತಕ್ಕಂಥದ್ದು ಒಟ್ಟಾರೆಯಾಗಿ ಇವರ ಒಳ ಜಗಳದಿಂದ ಇವತ್ತು ಸಂಪೂರ್ಣವಾಗಿ ಆಡಳಿತ ಕುಸಿಬಿದ್ದಿರ್ತಕ್ಕಂಥದ್ದು ರಾಜ್ಯದ ಜನ ಎಲ್ಲರೂ ಕೂಡ ಗಮನಿಸ್ತಾ ಗಮನಿಸ್ತಾರೆ